ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಮೂರನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಾಠ ಹದಿನೈದು ಆಡೋಣ ಬಾ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ವೈಖರಿ ರೀತಿ ಶೈಲಿ, ಆತುರ ಅವಸರ, ಸಿದ್ಧ ತಯಾರಾದ, ನಯ ನುಣುಪು, ತಳ್ಳು ದೂಡು, ನೂಕು, ಸುಸ್ತು ದಣಿವು. ಮುಂದಿನ ಭಾಗ, ಒಂದು ವಾಕ್ಯದಲ್ಲಿ ಉತ್ತರಿಸು. ಮೊದಲನೇ ಪ್ರಶ್ನೆ, ಕಿಶೋರ ಏಕೆ ಅಳುತ್ತಿದ್ದ? ಉತ್ತರ, ಪ್ರಮೀಳಕ್ಕ ತನ್ನನ್ನು ಆಟಕ್ಕೆ ಸೇರಿಸಿಕೊಳ್ಳುತ್ತಿಲ್ಲ ಎಂದು ಅವನು ಅಳುತ್ತಿದ್ದನು. ಎರಡನೇ ಪ್ರಶ್ನೆ, ಕಿಶೋರ ಅಳುವ ಸದ್ದಿಗೆ ಯಾರು ಹೊರಗೆ ಬಂದರು? ಉತ್ತರ, ಕಿಶೋರ ಅಳುವ ಸದ್ದಿಗೆ ಅವನ ಅಜ್ಜ ಹೊರಗೆ ಬಂದರು. ಮೂರನೇ ಪ್ರಶ್ನೆ, ಪ್ರಮೀಳಾ ಯಾವ ಆಟವನ್ನು ಆಡಲು ತಯಾರಾಗಿದ್ದಳು? ಉತ್ತರ, ಪ್ರಮೀಳಾ ಕುಂಟೆಬಿಲ್ಲೆ ಆಟವನ್ನು ಆಡಲು ತಯಾರಾಗಿದ್ದಳು. ನಾಲ್ಕನೇ ಪ್ರಶ್ನೆ, ಬಿಲ್ಲೆ ಹೇಗಿರಬೇಕು? ಉತ್ತರ, ಬಿಲ್ಲೆ ನಯವಾಗಿ ದುಂಡಾಗಿರಬೇಕು. ಐದನೇ ಪ್ರಶ್ನೆ, ಅಂಕಣದಲ್ಲಿ ವಿಶ್ರಾಂತಿಗಾಗಿ ಇರುವ ಎರಡು ಚೌಕಗಳಿಗೆ ಏನೆನ್ನುತ್ತಾರೆ? ಉತ್ತರ, ಅಂಕಣದಲ್ಲಿ ವಿಶ್ರಾಂತಿಗಾಗಿ ಇರುವ ಎರಡು ಚೌಕಗಳಿಗೆ ಘಟ್ಟದ ಮನೆಗಳು ಎನ್ನುತ್ತಾರೆ. ಮುಂದಿನ ಭಾಗ, ಈ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸು. ಮೊದಲನೇ ಪ್ರಶ್ನೆ, ಅಜ್ಜ ಆಡಿದ್ದ ಆಟಗಳು ಯಾವುವು? ಉತ್ತರ, ಕಲ್ಲೋ ಮಣ್ಣೋ, ಚಿನ್ನಿದಾಂಡು, ಓಟದ ಆಟ, ಮರಕೋತಿ ಆಟ, ಆನೆಕಲ್ಲು, ಚೌಕಾಬಾರ ಮತ್ತು ಉದ್ದಿನ ಮೂಟೆ ಇವು ಅಜ್ಜ ಆಡಿದ್ದ ಆಟಗಳು. ಎರಡನೇ ಪ್ರಶ್ನೆ, ಬಿಲ್ಲೆ ಎಸೆಯುವ ಬಗ್ಗೆ ಅಜ್ಜ ಏನೆಂದು ಹೇಳಿದರು? ಬಿಲ್ಲೆ ಎಸೆಯುವ ಬಗ್ಗೆ ಅಜ್ಜ, ಚೌಕದೊಳಗೆ ಎಸೆಯುವ ಬಿಲ್ಲೆ ಅಂಕಣದೊಳಗಿನ ಯಾವುದೇ ಚೌಕದ ಗೆರೆಯ ಮೇಲೆ ಬಿದ್ದರೂ ಔಟ್ ಆದಂತೆ, ಅಂದರೆ ಆಗ ಇನ್ನೊಬ್ಬ ಆಟಗಾರನ ಸರದಿ. ಅದೇ ರೀತಿ ಎಲ್ಲ ಚೌಕಗಳಿಗೂ ಬಿಲ್ಲೆಯನ್ನು ತಳ್ಳುತ್ತಾ ಸಾಗುವಾಗಲೂ ಬಿಲ್ಲೆ ಗೆರೆಯ ಮೇಲೆ ನಿಲ್ಲಬಾರದು ಎಂದು ಹೇಳಿದರು.
ಮೂರನೇ ಪ್ರಶ್ನೆ, ಮೊದಲ ಮೂರು ಚೌಕಗಳನ್ನು ಬಿಲ್ಲೆ ತಳ್ಳುತ್ತಾ ಸಾಗಿದ ನಂತರ ಏನು ಮಾಡಬೇಕು? ಉತ್ತರ, ಮೊದಲ ಮೂರು ಚೌಕಗಳನ್ನು ಬಿಲ್ಲೆ ತಳ್ಳುತ್ತಾ ಸಾಗಿದ ನಂತರ ಮೂರನೇ ಚೌಕದಿಂದ ಬಿಲ್ಲೆಯನ್ನು ಪಕ್ಕದ ಚೌಕಕ್ಕೆ ತಳ್ಳಿ ಘಟ್ಟದ ಮನೆಗಳಲ್ಲಿ ಕಾಲು ಬಿಟ್ಟು ವಿಶ್ರಾಂತಿ ತೆಗೆದುಕೊಳ್ಳಬೇಕು. ಪಕ್ಕದ ಘಟ್ಟದ ಚೌಕದಿಂದ ಕುಂಟುತ್ತಾ ಬಿಲ್ಲೆಯನ್ನು ಹಿಂದಿನ ರೀತಿಯಲ್ಲಿ ತಳ್ಳುತ್ತಾ ಹೋಗಬೇಕು. ನಾಲ್ಕನೇ ಪ್ರಶ್ನೆ, ಕೊನೆಯ ಚೌಕಕ್ಕೆ ಬಂದ ಮೇಲೆ ಏನು ಮಾಡಬೇಕೆಂದು ಪ್ರಮೀಳಾ ಹೇಳಿದಳು? ಉತ್ತರ, ಕೊನೆಯ ಚೌಕಕ್ಕೆ ಬಂದ ಮೇಲೆ ಅಲ್ಲಿಂದ ಬಿಲ್ಲೆಯನ್ನು ಅಂಕಣದಿಂದ ಹೊರಕ್ಕೆ ತಳ್ಳಬೇಕು. ಆ ನಂತರ ಕೊನೆಯ ಚೌಕದಿಂದ ಹಾರಿ ಆ ಬಿಲ್ಲೆಯನ್ನು ತುಳಿಯಬೇಕು ಎಂದು ಪ್ರಮೀಳಾ ಹೇಳಿದಳು. ಐದನೇ ಪ್ರಶ್ನೆ, ಕುಂಟೆಬಿಲ್ಲೆ ಆಟದ ಉದ್ದೇಶಗಳು ಯಾವುವು? ಉತ್ತರ, ದೇಹಕ್ಕೆ ವ್ಯಾಯಾಮ, ಮನಸ್ಸಿಗೆ ರಂಜನೆ ಪಡೆಯುವುದೇ ಕುಂಟೆಬಿಲ್ಲೆ ಆಟದ ಉದ್ದೇಶಗಳು. ಮುಂದಿನ ಭಾಗ, ಕೊಟ್ಟಿರುವ ಆಟಗಳನ್ನು ಒಳಾಂಗಣ ಹಾಗೂ ಹೊರಾಂಗಣ ಆಟಗಳಾಗಿ ವರ್ಗೀಕರಿಸಿ ಬರೆ. ಉದ್ದಿನ ಮೂಟೆ, ಚಿನ್ನಿದಾಂಡು, ಆನೆಕಲ್ಲು, ಚೌಕಾಬಾರ, ಕಲ್ಲೋ ಮಣ್ಣು, ಕಣ್ಣು ಮುಚ್ಚಾಲೆ. ಒಳಾಂಗಣ ಆಟಗಳು ಆನೆಕಲ್ಲು, ಚೌಕಾಬಾರ, ಉದ್ದಿನ ಮೂಟೆ. ಹೊರಾಂಗಣ ಆಟಗಳು ಕಲ್ಲೋ ಮಣ್ಣು, ಚಿನ್ನಿದಾಂಡು, ಕಣ್ಣು ಮುಚ್ಚಾಲೆ. ಮುಂದಿನ ಭಾಗ, ಕುಂಟೆಬಿಲ್ಲೆ ಆಡುವ ವಿಧಾನವನ್ನು ಅನುಕ್ರಮವಾಗಿ ಬರೆ. ಕೊನೆಯ ಚೌಕದಿಂದ ಬಿಲ್ಲೆಯನ್ನು ಹಾರಿ ತುಳಿಯುವುದು, ಅಂಕಣ ಬರೆಯುವುದು, ಮೊದಲ ಚೌಕಕ್ಕೆ ಬಿಲ್ಲೆ ಎಸೆಯುವುದು, ಘಟ್ಟದ ಚೌಕಗಳಲ್ಲಿ ವಿಶ್ರಾಂತಿ ಪಡೆದುಕೊಳ್ಳುವುದು. ಉತ್ತರ, ಅಂಕಣ ಬರೆಯುವುದು, ಮೊದಲ ಚೌಕಕ್ಕೆ ಬಿಲ್ಲೆ ಎಸೆಯುವುದು, ಘಟ್ಟದ ಚೌಕಗಳಲ್ಲಿ ವಿಶ್ರಾಂತಿ ಪಡೆದುಕೊಳ್ಳುವುದು, ಕೊನೆಯ ಚೌಕದಿಂದ ಬಿಲ್ಲೆಯನ್ನು ಹಾರಿ ತುಳಿಯುವುದು. ಮುಂದಿನ ಭಾಗ, ಈ ಕೆಳಗಿನ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯೆ.
ಸರದಿ, ನಾನು ಸರದಿಯಲ್ಲಿ ನಿಂತು ನೀರು ತುಂಬುತ್ತೇನೆ. ಕುಣಿದು ಕುಪ್ಪಳಿಸು, ನಾನು ಆಟದಲ್ಲಿ ಗೆದ್ದಾಗ ಸಂತೋಷದಿಂದ ಕುಣಿದು ಕುಪ್ಪಳಿಸಿದೆನು. ಪಾಲಿಸು, ನಾನು ತಂದೆ ತಾಯಿ ಹೇಳಿದ ಮಾತನ್ನು ಚಾಚು ತಪ್ಪದೆ ಪಾಲಿಸುತ್ತೇನೆ. ಅವಸರ, ನಾನು ಅವಸರದಿಂದ ಊಟ ಮಾಡುವುದಿಲ್ಲ. ಮುಂದಿನ ಭಾಗ. ಕೊಟ್ಟಿರುವ ಪದಗಳಿಗೆ ನಾನಾರ್ಥಗಳನ್ನು ಬರೆ. ಆಡು, ಮೇಕೆ, ಪಂದ್ಯವಾಡು. ಕಾಡು, ಕಾನನ, ಅರಣ್ಯ, ಪೀಡಿಸು. ಹೊಳೆ, ನದಿ, ತೊರೆ. ಪ್ರಕಾಶಿಸು. ಹರಿ, ವಿಷ್ಣು, ಚಿಂದಿ ಮಾಡು. ಕವಿ, ಕಬ್ಬಿಗ, ಕಾವ್ಯಕರ್ತೃ, ಮುಸುಕು. ಮುಂದಿನ ಭಾಗ. ಈ ವಾಕ್ಯಗಳಲ್ಲಿನ ಸೂಚನೆಗಳಿಗೆ ಅಡಿಗೆರೆ ಹಾಕು. ಮಾದರಿ: ನಿಧಾನವಾಗಿ ನಡೆ, ಇಲ್ಲವಾದರೆ ಬಿದ್ದು ಬಿಡುವೆ. ಗೆರೆ ಎಳೆಯಬೇಕಾದ ಭಾಗ ನಿಧಾನವಾಗಿ ನಡೆ. ಮೊದಲನೇ ವಾಕ್ಯ, ರಸ್ತೆ ದಾಟುವಾಗ ಎಡಬಲ ನೋಡಬೇಕು. ಗೆರೆ ಎಳೆಯಬೇಕಾದ ಭಾಗ ಎಡಬಲ ನೋಡಬೇಕು. ಗಲಾಟೆ ಮಾಡಬೇಡಿ, ಮಾಡಿದರೆ ಪಾಠ ಅರ್ಥವಾಗುವುದಿಲ್ಲ. ಅಡಿಗೆರೆ ಎಳೆಯಬೇಕಾದ ಭಾಗ ಗಲಾಟೆ ಮಾಡಬೇಡಿ. ಆಟ ಆಡುವಾಗ ಎಚ್ಚರವಿರಲಿ, ಇಲ್ಲವಾದರೆ ಅಪಘಾತ ಆಗುವುದು. ಅಡಿಗೆರೆ ಎಳೆಯಬೇಕಾದ ಜಾಗ ಆಟ ಆಡುವಾಗ ಎಚ್ಚರವಿರಲಿ. ಊಟ ಮಾಡುವಾಗ ಅವಸರ ಮಾಡಬಾರದು. ಅಡಿಗೆರೆ ಎಳೆಯಬೇಕಾದ ಜಾಗ ಅವಸರ ಮಾಡಬಾರದು. ಭಾಷಾ ಚಟುವಟಿಕೆ. ಮಾದರಿಯಂತೆ ಬದಲಾಯಿಸು. ಮಾದರಿ: ಆಡೋದು ಆಡುವುದು, ಮಾಡೋದು ಮಾಡುವುದು, ಬಿಡೋದು ಬಿಡುವುದು, ಬರೆಯೋದು ಬರೆಯುವುದು, ತಳ್ಳೋದು ತಳ್ಳುವುದು. ಮುಂದಿನ ಭಾಗ ಮಾದರಿಯಂತೆ ಬರೆ. ಅವನು ಆಟ ಆಡಿದ, ಅವನು ಆಟ ಆಡಲಿಲ್ಲ.
ಅವಳು ಹಾಡು ಹೇಳಿದಳು. ಅವಳು ಹಾಡು ಹೇಳಲಿಲ್ಲ. ನಾಯಿ ಜೋರಾಗಿ ಬೊಗಳಿತು. ನಾಯಿ ಜೋರಾಗಿ ಬೊಗಳಲಿಲ್ಲ. ಶಿಕ್ಷಕರು ಶಾಲೆಗೆ ಬಂದರು. ಶಿಕ್ಷಕರು ಶಾಲೆಗೆ ಬರಲಿಲ್ಲ. ಅಮ್ಮ ಅಡುಗೆ ಮಾಡಿದಳು. ಅಮ್ಮ ಅಡುಗೆ ಮಾಡಲಿಲ್ಲ. ಅಜ್ಜ ಕತೆ ಹೇಳಿದರು. ಅಜ್ಜ ಕತೆ ಹೇಳಲಿಲ್ಲ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.